ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮಿಥುನ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಲೈನೂ ಕೂಡ ಇವರ ಇವು ಒಂದು ಜೀವನಕ್ಕೆ ನಾಂದಿ ಹಾಡ್ತದೆ, ಒಂದು ಉಜ್ವಲ ಭವಿಷ್ಯಕ್ಕೆ ನಾಂದಿ ಹಾಡುವಂಥದ್ದು ಆಗ್ತದೆ. ಮೊದಲನೆಯದಾಗಿ ಒಡ ಹುಟ್ಟಿದವರಿಂದ ಲಾಭ ಆಗುವಂಥದ್ದು. ಇಷ್ಟ ದಿನ ಒಡ ಹುಟ್ಟಿದವರು, ಸ್ನೇಹಿತರು ಎಲ್ಲರೂ, ದಾಯವಾದಿಗಳು ಎಲ್ಲರೂ ಕೂಡ ಕೊಡ್ತೀನಿ, ಮಾಡ್ತೀನಿ, ನೋಡ್ತೀನಿ ಅಂತಂದವರೇ ಆಗಿದ್ರಲ್ವ. ಈಗ ಈ ಏಪ್ರಿಲ್ ಭವಿಷ್ಯದಲ್ಲಿ ನಿಮಗೆ ಒಡ ಹುಟ್ಟಿದವರಿಂದ ಒಂದು ಲಾಭ ಫಲ ಸಿಗುವಂಥದ್ದು, ಅವರಿಂದ ಬೆಂಬಲ ಸಿಗುವಂಥದ್ದು, ಅವರಿಂದ ನೀವು ಮಾಡುವಂಥ ಕೆಲಸಗಳಿಗೆ ಸಹಕಾರ ಸಿಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಹೆಚ್ಚಾಗುವಂಥದ್ದು. ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಯಾವತ್ತು ಏಳಿಗೆ ಆಯಿತೋ, ಯಾವತ್ತು ಉನ್ನತಿ ಆಯಿತೋ, ಆವಾಗ ಖಂಡಿತವಾಗ್ಲೂ ನಿಮ್ಮ ಆಸ್ತಿ ಹೆಚ್ಚಾಗುವಂಥದ್ದೇ, ಅದರಲ್ಲಿ ಬೇರೆ ಮಾತಿಲ್ಲ. ಅದೇ ರೀತಿಯಾಗಿ ನೀವು ಹಿಂದೆಲ್ಲ ಏನೆಲ್ಲ ಸಂಪಾದನೆ ಮಾಡಿಟ್ಟಿದ್ರಿ, ಮತ್ತು ಕೆಲವೊಂದಿಷ್ಟು ಸೇವಿಂಗ್ಸ್ ಅಂತ ಹಾಕಿಟ್ಟಿದ್ರಿ, ಇನ್ಶೂರೆನ್ಸ್ ಅಂತ ಹಾಕಿಟ್ಟಿದ್ರಿ, ಕೆಲವೊಂದಿಷ್ಟು ಅನ್ನೋನ್ ಸೋರ್ಸ್ಗಳಿಂದ ನಿಮ್ಗೆ ಅಮೌಂಟ್ ಬರುವಂಥದ್ದು, ಮತ್ತು ನೀವು ಕೆಲವೊಂದಿಷ್ಟು ಜಮೀನುಗಳು ಖರೀದಿ ಮಾಡುವಂಥದ್ದು, ಮನೆ ಖರೀದಿ ಮಾಡುವಂಥ ಭಾಗ್ಯ, ಇದೆಲ್ಲ ಇರೋದ್ರಿಂದ ನಿಮ್ಮ ಆಸ್ತಿ ಹೆಚ್ಚಾಗ್ತದೆ, ಹಣಕಾಸಿನ ಒಂದು ಅಭಿವೃದ್ಧಿ ಆಗುವಂಥದ್ದು. ಅಂದರೆ ನೀವು ಯಾವುದಾದ್ರು ಒಂದು ಕಂಪ್ನೀಲಿ ಕೆಲಸ ಮಾಡ್ತಿರೋದಾದರೆ ನಿಮಗೊಂದು ಪ್ರಮೋಷನ್ ಅಂತ ಆಗುವಂಥದ್ದು, ಅಥವಾ ನಿಮ್ಮ ಪೋಸ್ಟ್ಗೆ ಒಂದು ಇನ್ಕ್ರಿಮೆಂಟ್ ಅಂತ ಆಗುವಂಥದ್ದು, ಮೇಲ್ದರ್ಜೆಯ ಒಂದು ಜಾಬ್ ನಿಮಗೆ ಸಿಗುವಂಥದ್ದು, ಇಂಥವೆಲ್ಲ ಕೆಲವೊಂದು ಲಾಭದಾಯಕ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತದೆ. ಆದರೆ ನಿಮ್ಮ ಬುದ್ಧಿ ಸ್ವಲ್ಪ ಚಂಚಲ ಆಗಿರ್ತದೆ. ಇದಕ್ಕೆ ಸ್ವಲ್ಪ ನೀವು ಜಾಗ್ರತೆಯಿಂದ ಇರಬೇಕು. ಈ ಬುದ್ಧಿ ಚಂಚಲ ಆಗಿದರೆ ಏನಾಗ್ತದೆ ಕೇಳಿದ್ರೆ, ಯಾವ ಒಂದು ಕೆಲಸನೂ ನೀವು ಸುರಕ್ಷಿತವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಈಗೊಂದು ಥಿಂಕ್ ಮಾಡ್ತೀರಾ, ಇನ್ನೊಂದು ಸೆಕೆಂಡಲ್ಲಿ ಮತ್ತೊಂದು ಥಿಂಕಿಂಗ್ ಬರುತ್ತೆ. ಈಗೊಂದು ಯೋಚನೆಗೆ ಹೋಗ್ತೀರಾ, ಮತ್ತೊಂದು ಕ್ಷಣದಲ್ಲಿ ಮತ್ತೊಂದು ಯೋಚನೆಗೆ, ಏನು ಮಾಡಲಿ ಏನು ಮಾಡಲಿ ಹೇಳುವಂಥ ಕನ್ಫ್ಯೂಷನ್ ಜಾಸ್ತಿ ಇರ್ತದೆ. ಯಾವಾಗೊಂದು ಮನುಷ್ಯನಿಗೆ ಹಲವಾರು ಅವಕಾಶ ಬಂದಾಗ ಸೆಲೆಕ್ಷನ್ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ. ಅದೇ ರೀತಿಯಾದಂಥ ಅವಕಾಶಗಳು ಸಾವಿರ ಬರ್ತವೆ ನಿಮಗೆ, ಸೆಲೆಕ್ಷನ್ ಮಾಡ್ಕೊಳ್ಳೋಕೆ ನಿಮಗೂ ಕಷ್ಟ ಆಗ್ತಾ ಇರ್ತದೆ. ಆ ಟೈಮಲ್ಲಿ ಏನಾಗ್ತದೆ, ನಿಮ್ಮ ಬುದ್ಧಿನೂ ಕೂಡ ಚಂಚಲವಾಗಿರ್ತದೆ. ಇಂತಹ ಚಂಚಲವಾದ ಬುದ್ಧಿಗೆ ಬ್ರೇಕ್ ಹಾಕಬೇಕು ನೀವು. ನಿಮ್ಮ ಮನಸ್ಸು ಹಿಡಿತದಲ್ಲಿ ಇಟ್ಕೋಬೇಕು. ಯಾವುದಾದ್ರೂ ಒಂದು ಒಳ್ಳೆ ಯೋಗ ಮಾಡಿ, ಧ್ಯಾನ ಮಾಡಿ, ವಾಕಿಂಗ್ ಮಾಡಿ, ಇಂಥವೆಲ್ಲ ಮಾಡಿದರೆ ನಿಮ್ಮ ಮನಸ್ಸು ಕಟ್ಟಾಕೋಬೋದು. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂಥದ್ದು ಆಗ್ತದೆ. ಮನೆಯಲ್ಲಿ ಒಂದು ಧಾರ್ಮಿಕ ಕಾರ್ಯಗಳು ನಡೆಯುವಂಥದ್ದು, ಒಂದು ದೇವರ ಪೂಜೆ, ಯಾಗ, ಹೋಮ, ಅಥವಾ ಮನೆಯ ಹೊಸದಾಗಿ ಮನೆ ಕಟ್ಟಿದ್ದರೆ ಒಂದು ಗೃಹ ಪ್ರವೇಶ ನಡೆಯುವಂಥದ್ದು, ಅಥವಾ ನಿಮ್ಮ ಮಕ್ಕಳು ಒಂದು ಮದುವೆ ವಯಸ್ಸಿಗೆ ಬಂದರೆ ಅವರಿಗೆ ಮದುವೆ ಆಗುವಂಥದ್ದು, ಇಂಥವೆಲ್ಲ ಒಳ್ಳೊಳ್ಳೆ ಭಾಗ್ಯಗಳು ನಡೀತದೆ, ಮಂಗಳ ಕಾರ್ಯಗಳು ನಡೀತದೆ. ಖಂಡಿತವಾಗ್ಲೂ ಮಾಡಿ. ಇದರಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದರೆ ಕಾರ್ಯಕ್ಷೇತ್ರಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ.
ನಿಮ್ಮ ಆಫೀಸ್ಗಳಲ್ಲಿ, ನೀವು ಮಾಡ್ತಿರುವಂಥ ಬಿಸ್ನೆಸ್ ಏರಿಯಾದಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ ಫೀಲ್ಡಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿ ಕೇರ್ಫುಲ್ಲಾಗಿರಬೇಕು. ಒಂದು ಕೆಲವೊಂದು ಕಡೆಗೆ ನಿಮ್ಮ ಮಾತೇ ನಿಮಗೆ ಶತ್ರು ಆಗ್ಬೋದು. ಸ್ವಲ್ಪ ನಾಲ್ಗೆ ಉದ್ದ ಮಾಡೋಕ್ಕೆ ಹೋಗಬೇಡಿ ಜನರ ಹತ್ರ. ಎಷ್ಟಕ್ಕೆ ಮಾತಾಡಬೇಕೋ ಅಷ್ಟೇ ಮಾತಾಡಿ. ನಾನು ಬುದ್ಧಿವಂತ ಅಂದ್ಕೊಂಡ್ಬಿಟ್ಟು ಅತಿಯಾಗಿ ಮಾತಾಡೋಕ್ಕೆ ಹೋದರೆ ಎಲ್ಲೋ ಒಂದು ಕಡೆಗೆ ಅದು ನಿಮಗೆ ಮುಳುವಾಗ್ಬೋದು. ಅದಕ್ಕಾಗಿ ನಿಮ್ಮ ಸಹಪಾಠಿಗಳ ಹತ್ರ, ನಿಮ್ಮ ಯಜಮಾನ್ರ ಹತ್ರ, ನಿಮ್ಮ ಮ್ಯಾನೇಜರ್ಗಳ ಹತ್ರ ಎಷ್ಟಕ್ಕೆ ಬೇಕೋ ಅಷ್ಟೇ ಮಾತಾಡಿ. ಮಾತು ಮಿತವಾಗಿರಲಿ. ಮಾತು ಮಿತವಾಗಿದ್ದಾಗ ಈ ಮಿಥುನ ರಾಶಿಯವರಿಗೆ ಎಲ್ಲನೂ ಹಿತವಾಗೇ ಇರ್ತದೆ. ಶತ್ರುಗಳು ನಾಶವಾಗುವಂಥದ್ದು. ಈ ಮಿಥುನ ರಾಶಿಯವರಿಗೆ ಎಂತಹ ಶತ್ರುಗಳಿದ್ರು ಅಂತಂದರೆ ಕಣ್ಣಿಗೆ ಕಂಡರೂ ಕೂಡ ಕಾಣದೇ ಇರೋ ಥರ ಇರುವವರು. ನಿಮ್ಮ ಹತ್ರ ಮಸ್ತಾಗಿ ಮಾತಾಡಿಕೊಂಡು ನೀವೆಲ್ಲಾದರೂ ಬೇಕ್ರಿ ಹತ್ರ ಸಿಕ್ಕಿದರೆ ನಿಮ್ಮ ಹತ್ರನೇ ಒಂದು ಟೀ ಕುಡ್ಕೊಂಡು ನಿಮ್ಮ ಭುಜದ ಮೇಲೆ ಕೈ ಇಟ್ಟು ಮಾತಾಡುವಂಥ ಒಳ್ಳೆಯ ಸ್ನೇಹಿತರೇ ನಿಮ್ಮ ಹಿತಶತ್ರುಗಳಾಗಿದ್ದಾರೆ. ಅದು ನಿಮ್ಗೆ ಇವತ್ತರೆಗೂ ಗೊತ್ತಿಲ್ಲ, ಕೆಲವೊಬ್ರಿಗೆ ಗೊತ್ತಾಗಿರ್ಬೋದು. ಆದರೆ ಇಂಥ ಹಿತಶತ್ರುಗಳು ದೂರ ಆಗ್ತಾರೆ. ಆ ಏನು ಹಿತಶತ್ರುಗಳಿದ್ದರೂ ಮತ್ತೆ ಅವರು ಸ್ನೇಹಿತರಾಗೆ ಪರಿವರ್ತನೆ ಆಗುವಂಥ ಒಂದು ಕಾಲಘಟ್ಟ ಈ ಏಪ್ರಿಲ್ ಮಾಸ ಆಗಿರ್ತದೆ. ಸನ್ಮಾರ್ಗದಿಂದ ಸಂಪತ್ತಿನ ಅಭಿವೃದ್ಧಿ, ನಿಷ್ಕಲ್ಮಶ ಮನಸ್ಸಿನಿಂದ ಯಾವುದೇ ಒಂದು ಕೆಲಸ ಮಾಡಿದಾಗ ಅದು ನಿಮಗೆ ಅಭಿವೃದ್ಧಿ ಖಂಡಿತವಾಗ್ಲೂ ಕೊಡ್ತದೆ. ಅದರ ಯಾರಿಗೂ ಒಂದು ಮೋಸ ಇರೋದಿಲ್ಲ, ಯಾರ ಜೊತೆಗೊಂದು ಸುಳ್ಳಿರೋದಿಲ್ಲ. ಎಲ್ಲನೂ ಕೂಡ ಹೇಗೆ ಬಂತು ಹಾಗೆ ತಗೊಂಡು ಒಂದು ಆನಂದಭರಿತವಾಗಿ ಉಲ್ಲಾಸದಿಂದ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದರೂ ಕೂಡ ಅದು ನಿಮಗೆ ಕೈ ಹಿಡಿಯುವಂಥದ್ದು. ಇದರಿಂದ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಮಿಥುನ ರಾಶಿಯಲ್ಲಿ ಏಪ್ರಿಲ್ ಮಾಸದಲ್ಲಿ ರಾಹು, ಬುಧ, ಶುಕ್ರ ಸ್ಥಿರವಾಗಿದೆ. ಇದರಿಂದ ಏನಾಗ್ತದೆ ಕೇಳಿದರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳು ಕೈ ಎತ್ಕೊಂಡ್ರೂ ಕೂಡ ಅದರಲ್ಲಿ ಅಭಿವೃದ್ಧಿ ಹೇಳುವಂಥದ್ದೇ ಇದೆ ಬಿಟ್ಟರೆ ನಷ್ಟ ಹೇಳುವಂಥದ್ದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನು ಏನು ಮಾಡಬೇಕು ಅಂತಂದರೆ ಒಳ್ಳೊಳ್ಳೆ ಕಾರ್ಯಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಆ ಕಾರ್ಯದಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು. ಆವಾಗ ನಿಮಗೆ ಏಳಿಗೆ ಅನ್ನುವಂಥದ್ದು ಖಂಡಿತವಾಗ್ಲೂ ಇರ್ತದೆ. ಇಂತಹ ಒಂದು ಗ್ರಹಗಳ ಸಮ್ಮಿಲನವಾದಾಗಲೇ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ. ಅಥವಾ ಯಾವುದೇ ಒಂದು ವ್ಯಕ್ತಿಯ ಪ್ರತಿ ಒಂದು ಕಾರ್ಯವೈಖರಿ ಕೂಡ ಈ ಗ್ರಹಗಳ ಒಂದು ಚಲನವಲನದ ಮೇಲೇ ನಿಂತ್ಕೊಂಡಿದೆ ಬಿಟ್ಟರೆ ಮತ್ತು ಬೇರೆ ಏನೂ ಇಲ್ಲ. ಆ ಗ್ರಹಗಳು ಏನು ಆಟ ಆಡಿಸ್ತಾವೋ ಆ ಆಟ ಆಡುವ ಬೊಂಬೆಗಳೇ ನಾವಾಗಿರ್ತೀವಿ. ಅದು ಏನು ಏನು ವಿಸಿಬಲ್ ಇರೋದಿಲ್ಲ, ಅದು ಕಣ್ಣಿಗೆ ಗೋಚಾರ ಆಗೋದಿಲ್ಲ. ಹಾಗಾಗಿ ನಮಗೂ ಗೊತ್ತಾಗೋದಿಲ್ಲ. ಏನೋ ನಾನೇ ತಪ್ಪು ಮಾಡಿಬಿಟ್ಟೆ ಅಥವಾ ನಾನೇ ಒಳ್ಳೇದು ಮಾಡಿಬಿಟ್ಟೆ, ನಾನೇ ದುಡಿದ್ಬಿಟ್ಟೆ ಅಂದ್ಕೊಂಡು ನಾವು ಅಂದ್ಕೊಳ್ಳೋದಷ್ಟೇ. ನಾವು ಬರೀ ಆ ಗ್ರಹಗಳ ಕೈಬೊಂಬೆ ಅಷ್ಟೇ. ಅವನು ಸೂತ್ರಧಾರಿ ಮೇಲ್ಗಡೆ ಸುತ್ತಾ ಇರ್ತಾನೆ, ನಾವಿಲ್ಲಿ ಪಾತ್ರಧಾರಿಗಳು ಆಟ ಆಡಬೇಕಿಲ್ಲಿ, ನಾವಿಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ. ವೃತ್ತಿ ಬದಲಾವಣೆ ಈ ಮಾಸದಲ್ಲಿ ಬೇಡ, ಯಾಕಂದರೆ ಅಷ್ಟೊಂದು ಸೂಕ್ತವಾಗಿಲ್ಲ. ಎಲ್ಲಿ ನೀವು ಕೆಲಸ ಮಾಡ್ತಿದ್ರೋ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ವೃತ್ತಿ ಬದಲಾವಣೆ ಏನಾದ್ರು ಮಾಡೋದಿದ್ದರೆ ಮೇ ನಂತರ ನೋಡೋಣ. ಇವಾಗ ನೀವು ವೃತ್ತಿ ಬದಲಾವಣೆ ಮಾಡಿಕೊಂಡು ಬೇರೆ ಕಡೆ ವೃತ್ತಿಗೆ ಹೋದರೂ ಕೂಡ ನಿಮ್ಗೆ ಅಲ್ಲಿ ಸೆಟ್ ಆಗೋದಿಲ್ಲ ಒಂದು, ಮತ್ತು ಆ ಪರಿಸರನೂ ನಿಮಗೆ ಒಗ್ಗೋದಿಲ್ಲ. ಆವಾಗ ಏನಾಗ್ತದೆ ಕೇಳಿದರೆ, ಹಳೆ ಕೆಲಸನೇ ಚೆನ್ನಾಗಿತ್ತಲ್ಲ ಅಂದ್ಕೊಂಡ್ಬಿಟ್ಟು ಮನಸ್ಸಿಗೆ ಬರ್ತದೆ. ಹಾಗಂತ ಈ ಮಾಸದಲ್ಲಿ ನಿಮಗೆ ಉದ್ಯೋಗ ಅವಕಾಶ ಇದ್ದರೂ ಕೂಡ ಅದನ್ನು ಚೇಂಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದ್ದ ಕೆಲಸನೇ ಮಾಡಿಕೊಂಡು ಮುಂದೆ ಹೊರೀರಿ.
ಕಲಾವಿದರಿಗೆ ಒಂದು ಉತ್ತಮ ಅವಕಾಶ ಸಿಗುವಂಥದ್ದು. ಯಾರೆಲ್ಲ ನಮ್ಮ ಸಿನಿಮಾ ತಾರೆಯರಿದ್ದಾರೆ, ಸೀರಿಯಲ್ ತಾರೆಯರಿದ್ದಾರೆ, ಆ್ಯಂಕರ್ಗಳಿದ್ದಾರೆ, ನ್ಯೂಸ್ ಆ್ಯಂಕರ್ಗಳಿದ್ದಾರೆ, ಯೂಟ್ಯೂಬಲ್ಲಿ ಕೆಲಸ ಮಾಡೋರಾಗಿರಲಿ, ಫೇಸ್ಬುಕ್ಕಲ್ಲಾಗಿರಲಿ, ಇನ್ಸ್ಟಾಗ್ರಾಮಲ್ಲಿ ಕೆಲಸ ಮಾಡೋರು, ಪ್ರತಿಯೊಬ್ಬ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಎಲ್ಲರಿಗೂ ಕೂಡ ನೀವು ಹೇಳ್ದಂಗೆ ನಡೆಯುವಂಥ ಒಂದು ಮಾಸ ಈ ಏಪ್ರಿಲ್ ಮಾಸ ಆಗಿರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಕಂಟೆಂಟ್ಗಳು, ನಿಮ್ಮ ನಿಮ್ಮ ಕಾರ್ಯಗಳು ಒಂದು ಅತ್ಯುತ್ತಮವಾದಂಥ ಶ್ರಮಪಟ್ಟು ಕಷ್ಟಪಟ್ಟು ಒಂದು ಪ್ಲ್ಯಾನ್ ಮಾಡಿ ಮಾಡಿ ಖಂಡಿತವಾಗ್ಲೂ ಇದರಿಂದ ವಿಶೇಷವಾದಂಥ ಒಂದು ಸನ್ಮಾನ, ಸತ್ಕಾರ, ಧನ ಮ ಲಾಭ ಪ್ರತಿಯೊಂದು ಕೂಡ ನಿಮಗೆ ಲಭಿಸುವಂಥದ್ದು. ಕರ್ಮಸ್ಥಾನದಲ್ಲಿ ಶನಿಗ್ರಹ, ಇದರಿಂದ ಏನಾಗ್ತದೆ ಕೇಳಿದರೆ, ಕರ್ಮಸ್ಥಾನದಲ್ಲಿ ನಿಮಗೆ ಶನಿಗ್ರಹ ಇದ್ದಾಗ ನಿಮ್ಮ ಕೆಲಸ ಮಾಡುವಂಥ ಕ್ಷೇತ್ರಗಳಲ್ಲಿ ನಿಮ್ಮ ಉದ್ಯೋಗ ಬಲಿಷ್ಠವಾಗಿರ್ತದೆ. ನಿಮ್ಮ ಮೇಲೆ ಒಂದು ವಿಶೇಷವಾದಂಥ ದೃಷ್ಟಿ ನಿಮ್ಮ ಮ್ಯಾನೇಜರಿಂದ, ನಿಮ್ಮ ಕಂಪ್ನಿ ಓನರ್ ಕಡೆಯಿಂದ ಎಲ್ಲ ಇರ್ತದೆ. ಸೆಂಟರ್ ಆಫ್ the attraction ನೀವೇ ಆಗಿರ್ತೀರಿ. ಹಾಗಂತ ನಿಮ್ಮ ಕರ್ಮದಲ್ಲಿ ಎಲ್ಲೂ ಸೋಮಾರಿತನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಎಫರ್ಟ್ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಖಂಡಿತವಾಗ್ಲೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನಿಮ್ಮ ಮ್ಯಾನೇಜರ್ಗಳ ಕಣ್ಣಿಗೆ, ನಿಮ್ಮ ಬಾಸ್ಗಳ ಕಣ್ಣಿಗೆ ನೀವು ಬಿದ್ರಿ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಪ್ರಮೋಷನ್ ಗ್ಯಾರಂಟಿ ಅಲ್ವಾ? ಅದರಲ್ಲೂ ಕೂಡ ಏಪ್ರಿಲ್ ಮಾಸ ಇದು ಒಳ್ಳೆಯ ಸಂದರ್ಭ. ನಿಮ್ಮ ಎಫರ್ಟ್ ನಿಮ್ಮ ಹತ್ರ ಇರಲಿ. ಕಂಕಣ ಭಾಗ್ಯದ ಯೋಗ. ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ, ಯಾರಿಗೆಲ್ಲ ವಿಚ್ಛೇದನ ತಗೊಂಡು ಮನೇಲಿ ಕೂತ್ಕೊಂಡಿದ್ದವರು ಅಥವಾ ಮತ್ತೆ ಮರು ಮದುವೆಗೆ ಸಿದ್ಧತೆಯಲ್ಲಿದ್ದವರು, ಅವರಿಗೆಲ್ಲ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಮದುವೆ ಆಗುವಂಥದ್ದು ಏಪ್ರಿಲ್ ಮಾಸದಲ್ಲಿದೆ. ಪ್ರಯತ್ನ ನಿಮ್ಮದಾಗಿರಬೇಕು. ಪ್ರಯತ್ನ ಪಟ್ಟರೆ ಒಳ್ಳೆಯ ಸಂಬಂಧನೇ ನಿಮ್ಗೆ ಸಿಗ್ತದೆ. ಕಂಕಣ ಭಾಗ್ಯಕ್ಕೆ ಯೋಗ್ಯವಾದಂಥ ಮಾಸ ಈ ಏಪ್ರಿಲ್ ಮಾಸ ಮಿಥುನ ರಾಶಿಯವರಿಗೆ. ಧಾರ್ಮಿಕ ವ್ಯಕ್ತಿಗಳ ಭೇಟಿಯಾಗುವಂಥದ್ದು. ಧಾರ್ಮಿಕ ವ್ಯಕ್ತಿಗಳು ಅಂತಂದರೆ ಒಂದು ಮಠದ ಗುರುಗಳಿಗೆ ಭೇಟಿಯಾಗುವಂಥದ್ದು, ಅಥವಾ ಕೆಲವೊಂದಿಷ್ಟು ದೇವಸ್ಥಾನಕ್ಕೆ ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಆ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಅವರಿಂದ ಒಂದು ಆಶೀರ್ವಾದ, ಅವರಿಂದ ಒಂದು ಪ್ರವಚನ ಕೇಳುವಂಥ ಭಾಗ್ಯ ನಿಮ್ಮದಾಗ್ತದೆ. ಇಂಥವೆಲ್ಲ ಒಳ್ಳೊಳ್ಳೆ ಚಾನ್ಸಸ್ಗಳೇ ನಿಮಗೆ ಈ ಏಪ್ರಿಲ್ ಮಾಸದಲ್ಲಿ ಸಿಗ್ತದೆ. ಆತ್ಮಸ್ಥೈರ್ಯ ಹೆಚ್ಚಾಗುವಂಥದ್ದು. ಆತ್ಮಸ್ಥೈರ್ಯ ಹೆಚ್ಚಾದರೆ ಮನುಷ್ಯ ಖಂಡಿತವಾಗ್ಲೂ ಏನು ಬೇಕಾದರೂ ಸಾಧನೆ ಮಾಡಬಲ್ಲ. ನಮಗೆ ಆತ್ಮಸ್ಥೈರ್ಯ ಕುಗ್ಗಿದಾಗ ಯಾವ ಕೆಲಸ ಮಾಡಿದರೂ ಕೂಡ ಅದು ವರ್ಕ್ ಆಗೋದಿಲ್ಲ, ಅದು ಕೆಲಸಕ್ಕೆ ಬರೋದಿಲ್ಲ. ಆತ್ಮಸ್ಥೈರ್ಯ ಯಾವಾಗ ಜಾಸ್ತಿ ಆಗ್ತದೋ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುವಂಥದ್ದು, ಯಾವುದೇ ಕೆಲಸ ನಾನು ಮಾಡ್ತೀನಿ ಹೇಳುವಂಥ ಹುಮ್ಮಸ್ಸು ಜಾಸ್ತಿ ಆಗುವಂಥದ್ದು, ಅದು ಬಿಟ್ಟರೆ ನಿಮಗೆ ಮಾಡುವಂಥ ಒಂದು ಕೆಪ್ಯಾಬಿಲಿಟಿ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಆಗ್ತದೆ. ಖಂಡಿತವಾಗ್ಲೂ ಆತ್ಮಸ್ಥೈರ್ಯ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಜ್ಞಾನವೃದ್ಧಿ, ನಾಲೆಜ್ ಇಂಪ್ರೂವ್ಮೆಂಟ್ ಆಗುವಂಥದ್ದು. ಇಷ್ಟು ದಿನ ನಿಮಗೆ ಇವಾಗಲೂ ಕೂಡ ಮನಸ್ಸು ನಿಮ್ಮದು ಚಂಚಲನೇ, ಆವಾಗಲೇ ಹೇಳಿದ್ದೀನಿ. ಮನಸ್ಸು ಚಂಚಲವಾಗಿದ್ದರೂ ಕೂಡ ಸ್ವಲ್ಪ ನಾಲೆಜಲ್ಲಿ ಇಂಪ್ರೂವ್ಮೆಂಟ್ ಆಗುವಂಥದ್ದು, ನಿಮ್ಮಲ್ಲೇ ನಿಮಗೆ ಜ್ಞಾನ ವೃದ್ಧಿ ಆಗುವಂಥದ್ದು, ಅದು ನಿಮಗೂ ಕೂಡ ತಿಳಿದು ಬರ್ತದೆ. ಇಂಥವೆಲ್ಲ ಅವಕಾಶಗಳು ನಿಮಗಿದೆ. ಇಂಥ ಜ್ಞಾನ ವೃದ್ಧಿ ಆದಾಗ ನಾಲ್ಕು ಜನರ ಪರಿಚಯ, ನೀವು ಕೆಲಸ ಮಾಡುವಂಥ ಉದ್ಯೋಗ ಕ್ಷೇತ್ರಗಳಲ್ಲಿ ನಾಲ್ಕು ಜನರು ನಿಮಗೆ ಗುರುತಿಸುವಂಥದ್ದು, ನಿಮ್ಮ ಪ್ರಾಜೆಕ್ಟ್ ಒಂದು ಸಕ್ಸಸ್ ರೇಟಿಗೆ ಬರುವಂಥದ್ದು, ನಿಮ್ಮ ಕೆಲಸ ನಿಮ್ಮ ಪರ್ಫಾರ್ಮೆನ್ಸಿಗೆ ಒಂದು ಒಳ್ಳೆ ರೇಟಿಂಗ್ ಸಿಗುವಂಥದ್ದು, ಇದೆಲ್ಲ ಆಗ್ತದೆ. ಓವರಾಲ್ ಆಗಿಬಿಟ್ಟು ಒಂದು ನೆಮ್ಮದಿಯ ಜೀವನ ನಿಮ್ಮದಾಗಿರ್ತದೆ ಈ ಏಪ್ರಿಲ್ ಮಾಸದಲ್ಲಿ. ನಿಮ್ಮ ಹೆಂಡತಿ ಜೊತೆಗೋ ಅಥವಾ ಒಂದು ಹೆಣ್ಣಾದರೆ ನಿಮ್ಮ ಗಂಡನ ಜೊತೆಗೋ, ನಿಮ್ಮ ಮಕ್ಕಳ ಜೊತೆಗೋ, ನಿಮ್ಮ ತಂದೆ ತಾಯಿಯರ ಜೊತೆಗೋ, ನಿಮ್ಮ ಸಹಪಾಠಿಗಳು, ನಿಮ್ಮ ಬಂಧುಗಳು, ನಿಮ್ಮ ಸ್ನೇಹಿತರ ಜೊತೆಗೆ ಒಂದು ನೆಮ್ಮದಿಯ ಜೀವನ ನೀವು ಕಳೀತೀರಾ. ತಲೆಗೆ ಕಿರಿಕಿರಿ, ಟೆನ್ಷನ್ನು ಇದೆಲ್ಲ ಇರೋದಿಲ್ಲ. ಈ ಡಿಪ್ರೆಷನ್ಗೆ ಹೋಗುವಂಥದ್ದು, ಆ್ಯಂಗ್ಸೈಟಿ ಇಂಥವೆಲ್ಲ ಪ್ರಾಬ್ಲಮ್ಸಿಂದ ದೂರ ಬಂದು ಒಂದು ನೆಮ್ಮದಿ ಸಿಕ್ತಪ್ಪ ನನಗೆ ಜೀವನದಲ್ಲಿ, ಇಷ್ಟು ಸಾಕು, ಹೀಗೆ ಎದ್ದು ಬಿಡ್ತೀನಿ ಹೇಳುವಂಥ ಒಂದು ಮನಸ್ಥಿತಿ ನಿಮ್ಗೆ ಬರ್ತದೆ. ಸ್ನೇಹಿತರು ಜಾಸ್ತಿ ಆಗುವಂಥದ್ದು, ಇಂಥವೆಲ್ಲ ನೀವು ಸಂಪಾದನೆ ಹೇರಳವಾಗಿದ್ದಾಗ ಒಂದು ನೆಮ್ಮದಿಯ ಜೀವನ ನಡೆಸ್ತಿರ್ಬೇಕಾದ್ರೆ ಸ್ನೇಹಿತರು ಜಾಸ್ತಿ ಆಗೇ ಆಗ್ತಾರೆ. ಅದರಲ್ಲೂ ಕೂಡ ನಿಮಗೆ ಅಪರಿಚಿತ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಅವರೇ ನಿಮ್ಮ ಸ್ನೇಹಿತರಾಗಿ ಕನ್ವರ್ಟ್ ಆಗುವಂಥದ್ದು ಆಗ್ತದೆ. ರೈತರಿಗೆ ಉತ್ತಮ, ನಮ್ಮ ರೈತ ಬಾಂಧವರಿಗೆ ಉತ್ತಮವಾದಂಥ ಒಂದು ಏಳಿಗೆ ಸಿಗುವಂಥದ್ದು, ಅವರು ಬಿತ್ತಿದ್ದಂಥ ಒಂದು ಬೀಜಕ್ಕೆ ಒಂದು ಒಳ್ಳೆಯ ಫಸಲು ಬರುವಂಥದ್ದು, ಒಂದು ಒಳ್ಳೆಯ ಮಾರ್ಕೆಟ್ ರೇಟ್ ಸಿಗುವಂಥದ್ದು, ಮತ್ತು ಇಮಿಡಿಯೇಟಾಗಿ ಅವರ ಬೆಳೆನ ಒಂದು ಮಾರಾಟಕ್ಕೆ ಹೋಗುವಂಥದ್ದು, ಇದೆಲ್ಲ ಮಾರಾಟ ಆಗುವಂಥದ್ದು ಆಗ್ತದೆ. ಗೃಹಿಣಿಯರಿಗೆ ಉತ್ತಮ. ಯಾರೆಲ್ಲ ಬಂದುಬಿಟ್ಟು ಹೌಸ್ ವೈಫ್, ಗೃಹಿಣಿಯರು, ಹ್ಞೂ ಮನೇಲೇ ಇದ್ದು ಮನೆ, ಮಕ್ಕಳು, ಯಜಮಾನ, ಮತ್ತು ಯಜಮಾನನ ಕೆಲ ಕೆಲವೊಂದಿಷ್ಟು ಬಿಸ್ನೆಸ್ ಇದ್ದರೆ ಆ ಬಿಸ್ನೆಸ್ ಜವಾಬ್ದಾರಿ ಹೊತ್ಕೊಂಡವರು, ಇವರಿಗೆಲ್ಲ ಅತ್ಯುತ್ತಮವಾದಂಥ ಮಾಸ ಏಪ್ರಿಲ್ ಮಾಸ ಆಗಿರ್ತದೆ. ನಿಮ್ಮ ಯಜಮಾನನಿಂದ, ನಿಮ್ಮ ಗಂಡನಿಂದ ಒಂದು ಪ್ರಶಂಸೆ, ಅಥವಾ ನಿಮ್ಮ ತಂದೆ ತಾಯಿಯಿಂದ ಒಂದು ಪ್ರಶಂಸೆ, ಅಥವಾ ನೀವು ಅವಿವಾಹಿತರಾದರೆ ಅಥವಾ ಯಾರಿಗಾದರೂ ಪ್ರೀತಿ ಮಾಡ್ತಿದ್ರೆ ಒಂದು ನಿಮ್ಮ ಪ್ರೀತಿ ಪಾತ್ರರಾದಂಥ ವ್ಯಕ್ತಿಯಿಂದ ಒಂದು ಪ್ರಶಂಸೆ, ಒಂದು ಸಮಾಜದಲ್ಲಿ ಒಂದು ಕೀರ್ತಿ, ಗೌರವ, ಇಂಥವೆಲ್ಲ ಸಿಗುವಂಥದ್ದು. ನಿಮಗೆ ನೋಡಿದರೆ ಆ ಇದ್ದರೆ ಆ ಹೆಣ್ಮಗಳ ಥರ ಇರಬೇಕಪ್ಪ ಹೇಳುವಂಥ ಮಾತುಗಳು ನಿಮ್ಮ ಕಿವಿಗೆ ಬೀಳ್ತದೆ. ಇಂತಹ ಒಂದು ಒಳ್ಳೊಳ್ಳೆಯ ಘಟನೆಗಳು ಈ ಗೃಹಿಣಿಯರಿಗೆ ಸಿಗ್ತದೆ. ಪರಿಶ್ರಮಕ್ಕೆ ತಕ್ಕನಾದಂಥ ಫಲ, ಕಷ್ಟಪಟ್ಟರೆ ಸುಖ ಸಿಗಲೇಬೇಕು ಹೇಳುವಂಥದ್ದು ಒಂದು ಗಾದೆ ಇದೆ. ಕಾಯಕವೇ ಕೈಲಾಸ. ನೀವು ಏನು ಪರಿಶ್ರಮ, ನೀವೇನು ಎಫರ್ಟ್ ಹಾಕಿರ್ತೀರೋ ನಿಮ್ಮ ಉದ್ಯೋಗದ ಮೇಲೆ, ನಿಮ್ಮ ಕೆಲಸದ ಮೇಲೆ, ಅದಕ್ಕೆ ತಕ್ಕನಾದಂಥ ಒಂದು ರಿಸಲ್ಟ್ ಬರ್ತದೆ. ಅದಕ್ಕೆ ತಕ್ಕನಾದಂಥ ಒಂದು ರಿಸಲ್ಟ್ ಬರುವಂಥದ್ದು, ಅದರಿಂದ ಶುಭ ಲಾಭ, ಶುಭ ಫಲ ಎಲ್ಲ ನಿಮಗೆ ಸಿಗ್ತದೆ. ವ್ಯಾಪಾರಿಗಳಿಗೆ ಉತ್ತಮವಾಗಿರುವಂಥದ್ದು. ವ್ಯಾಪಾರಿಗಳು ಅಂತಂದರೆ ಎಕ್ಸ್ಪೋರ್ಟಿಂದ ಹಿಡಿದು ಇಂಪೋರ್ಟಿಂದ ಹಿಡಿದು ಬೀದಿ ಬದಿಯಲ್ಲಿ ಸ್ಟ್ರೀಟ್ ಫುಡ್ವರೆಗೆ ಲೆವೆಲಿಗೂ ನಾನು ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ವ್ಯಾಪಾರದಲ್ಲಿ ಉನ್ನತವಾದಂಥ ಒಂದು ಏಳಿಗೆ ಇದೆ. ತಳ್ಳೋ ಗಾಡಿಯಿಂದ ಹಿಡಿದು ತರಕಾರಿ ವ್ಯಾಪಾರಿಗಳು, ಹೂವಿನ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳು, ಚಪ್ಪಲಿ ಅಂಗಡಿಯ ವ್ಯಾಪಾರಿಗಳು, ಅದಾಗಿದ ಮೇಲೆ ಶೋರೂಮ್ ಇಟ್ಕೊಂಡವರು, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು, ಹಾರ್ಡ್ವೇರ್, ಪ್ರತಿಯೊಂದು ವ್ಯಾಪಾರಿಗಳಿಗೂ ಅತ್ಯುತ್ತಮವಾದಂಥ ಮಾಸ ಈ ಏಪ್ರಿಲ್ ಮಾಸ ಆಗಿರ್ತದೆ. ಅದೇ ರೀತಿಯಾಗಿ ನಿಮ್ಮ ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಾಗುವಂಥದ್ದು. ಯಾರಿಗೆಲ್ಲ ಮದುವೆಯಾಗಿ ಮಕ್ಕಳಿದ್ದವರು ಇದ್ದಾರೋ ಅವರಿಗೆಲ್ಲ ಒಂದು ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದು ಮಕ್ಕಳಿಗೆ, ಅದರಿಂದ ಏಳಿಗೆ ಹೇಳುವಂಥದ್ದು ಬರುವಂಥದ್ದು, ಮತ್ತು ಅದರಿಂದ ನಿಮಗೂ ಒಂದು ನೆಮ್ಮದಿ ಸಿಗುವಂಥದ್ದು. ಯಾರಿಗಾದರೂ ಅಷ್ಟೇ ತಂದೆ ತಾಯಿಯವ್ರಿಗೆ ನಮ್ಮ ತಮ್ಮ ತಮ್ಮ ಮಕ್ಕಳು ಚೆನ್ನಾಗಿ ಓದಿದರೆ, ಒಂದು ಸ್ಕೂಲಲ್ಲೊಂದು ರ್ಯಾಂಕ್ ಪಡ ಪಡ್ಕೊಂಡ್ರೆ ಅಥವಾ ನಾಲ್ಕು ಜನ ಸಮಾಜದಲ್ಲಿ ನಾಲ್ಕು ಜನರ ಹಿರಿಯರಿಂದ ಒಂದು ಪ್ರಶಂಸೆಯ ಮಾತು ನಿಮ್ಮ ಮಕ್ಕಳ ಬಗ್ಗೆ ಬಂದರೆ ಅದರಷ್ಟು ಖುಷಿ ನಿಮಗೆ ಬೇರೆ ಏನೂ ಇಲ್ಲ. ಅಂತಹ ಒಂದು ಖುಷಿ ಸಿಗುವಂಥದ್ದು ಅದು ಮಕ್ಕಳ ಕಡೆಯಿಂದ ಆಗ್ತದೆ. ಕ್ರೀಡಾಪಟುಗಳಿಗೆ ಉತ್ತಮ. ಯಾರೆಲ್ಲ ನಮ್ಮ ರಾಜ್ಯದ ಸಲುವಾಗಿ ಆಡ್ತಾರೆ, ಯಾರೆಲ್ಲ ನಮ್ಮ ದೇಶದ ಪರವಾಗಿ ಆಡ್ತಾರೆ, ಯಾರೆಲ್ಲ ಬಂದ್ಬಿಟ್ಟು ಜಿಲ್ಲಾ ಮಟ್ಟದಲ್ಲಿ ಆಡುವಂಥವ್ರು, ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೂ ಉತ್ತಮವಾದಂಥ ಫಲಿತಾಂಶ, ಉತ್ತಮವಾದಂಥ ಒಂದು ರ್ಯಾಂಕಿಂಗ್ ಬರುವಂಥದ್ದು, ಕೆಲವೊಂದು ಮೆಡಲ್ಗಳು ಗೆಲ್ಲುವಂಥದ್ದು, ಪದಕಗಳು ಗೆಲ್ಲುವಂಥದ್ದು, ಈ ಥರದ ಪ್ರತಿಯೊಂದು ಏಳಿಗೆಗಳು ನಿಮಗೆ ಸಿಗ್ತದೆ. ಒಬ್ಬರಿಗೆ ಅವಕಾಶ ವಂಚಿತ ಕ್ರೀಡಾಪಟುಗಳಿಗೆ ಒಂದು ಅವಕಾಶ ಸಿಗುವಂಥದ್ದು ಇದೆಲ್ಲ ಇರ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಎಫರ್ಟು, ನಿಮ್ಮ ನಿಮ್ಮ ಪ್ರಾಕ್ಟೀಸು ದಿನನಿತ್ಯ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಇದೇ ರೀತಿಯಾಗಿ ಇಷ್ಟೆಲ್ಲ ಒಂದು ಅವಕಾಶಗಳ ಸುರಿಮಳೆನೇ ನಿಮಗೆ ಈ ಏಪ್ರಿಲ್ ಮಾಸದಲ್ಲಿದೆ. ಯಾರಿಗೆ? ಮಿಥುನ ರಾಶಿಯವರಿಗೆ. ಅದನ್ನೆಲ್ಲ ಬಳಸ್ಕೊಂಡು ಮುನ್ನುಗ್ಗಿ ಧೈರ್ಯದಿಂದ ಕೆಲಸ ಮಾಡಿ, ಎಲ್ಲ ನೀವು ಬಳಸ್ಕೊಂಡು ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಅದನ್ನು ಎದುರಿಸಿ ಫೈಟ್ ಮಾಡಿ ಗೆಲ್ಲುವಂಥ ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟಿದ್ದಾನೆ, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.